ಯಾರ್ದೋ ಅನ್ಕೊಂಡೆ, ಸೊ ನಂದೇ ಹೇಳ್ಬಿಟ್ಟೆ ಗೈಸ್.
ರೈತರೇ ಶ್ರೇಷ್ಠ. ಎಲ್ಲಿ ಹೋದ್ರು ನಮ್ಮ
ಸೊ ತಡ್ರಿ ನೋಡೋಣ ಯಾವ ಥರ ಇದಾವೆ ಏನು ಅಂತ. Hi guys, welcome to the Agriculture Vlogs Kannada ಸುಸ್ವಾಗತ. ಸೊ ಏನಂದರೆ ನಮ್ಮ ಹೆಲ್ತ್ ಕೇರೆ ನಮ್ಮ ದೊಡ್ಡಮ್ಮರೂರಿಗೆ ಬಂದಿದ್ವಿ. ಸೊ ಅಲ್ಲಿ ಎಳ್ನೀರು ಎಳ್ನೀರು ಕುಡಿಯೋಣ ಎಳ್ನೀರು ಕುಡಿಯೋಣ ಅಂತ ಬಂದ್ವಿ ಬೆಳ ಬೆಳಗ್ಗೆನೆ. ಸೊ ಟೈಮ್ ಬಂದ್ಬಿಟ್ಟು ಏಳುವರೆ. ಸೊ ಒಳ್ಳೆ ಎಳ್ನೀರು ಎಳ್ನೀರು ಕುಡಿತಾ ಇದ್ದೀವಿ. ಸೊ ನೋಡ್ರಿ ಎಳ್ನೀರೆಲ್ಲ ಮಸ್ತಾಗಿ ಕಿತ್ತೆ, ಇವಾಗ ಜಸ್ಟ್ ಕಿತ್ತೆ. ಸೊ ಬರ್ರಿ ಈಗ ಎಳ್ನೀರು ಕುಡಿಯೋಣ ಗೈಸ್. ನೋಡ್ರಿ ಇದೇ ಮರದಾಗ ಕಿತ್ತಿದ್ದು ಇಷ್ಟೊತ್ತು ಎಳ್ನೀರು. ಸೊ ನೋಡ್ರಿ ಇಷ್ಟು ಕಿತ್ತಿದ್ದೀವಿ. ನೋಡ್ರಿ ನನ್ನ ತಮ್ಮ, ನಮ್ಮ ಅಳಿಯ ಫುಲ್ ಕ್ರೇಜಿ ಅಂದರೆ ಫುಲ್ ಕಾಮಿಡಿ ಕಿಂಗು. ನೋಡ್ರಿ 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 ಸ್ಮೈಲ್ ನೋಡ್ರಿ ಅವನು. ನೋಡ್ರಿ ನೋಡ್ರಿ ಸ್ಮೈಲ್ ಅಂದರೆ ಸ್ಮೈಲ್ ಅವನು. ನೋಡ್ರಿ ಪಟೇಲ್ರ ಇದ್ದಾರೆ. ಪಟೇಲ್ರ ವೀಡಿಯೋದಲ್ಲಿ ನೋಡಿರ್ತೀರ ಮಸ್ತ್ ವೀಡಿಯೋದಲ್ಲಿ. ಪಟೇಲ್ರ ಆಗಿ ಹೇಳ್ರಿ ಒಂದು. ಹಾಂ ನೋಡ್ರಿ. ಸೊ ಈಗ ಎಳ್ನೀರು ಕುಡಿಯೋಣ ಬನ್ನಿ. ಎಳ್ನೀರೆಲ್ಲ ನೋಡ್ರಿ ನಮ್ಮ ಹುಡುಗರೆಲ್ಲ ಇದಾವೆ, ಯಾವ ಥರ ಇದೆ ಎಳ್ನೀರು ಅಂತ ನೋಡೋಣ. ಸೊ ಇವನ ಹೆಸ್ರು ನಮ್ಮ ಅಳಿಯ. ನೋಡ್ರಿ ನಮ್ಮ ಅಳಿಯ ನೀಟಾಗಿ ನೋಡ್ಕೊಳ್ರಿ. ಇವ್ ನನ್ನ ತಮ್ಮ ನೋಡ್ರಿ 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 ಅವ್ನು ಸ್ಮೈಲ್ ನೋಡ್ರಿ, ಸ್ಮೈಲ್ ಸ್ಮೈಲ್ ಸ್ಟಾರ್ ಅಂತ ಕರಿತೀವಿ.
ಸಬ್ಸ್ಕ್ರೈಬ್ ಆಗ್ಲಿ ಫ್ರೆಂಡ್ಸ್.
ಬರೀ ಈಗ ಹೊಡಿತಾರೆ ಎಳ್ನೀರ ನೋಡ್ತಿರ್ಬೋದು. ಸೊ ಕುಡಿಯೋಣ ನೋಡ್ರಿ, ಇದಾವೆ ಎಲ್ಲರೂ ಕುಡಿಯೋಣ.
ನಮ್ಮ ಪಟೇಲ್ರಿಗೆ ಜೈ.
ಸೊ ನೋಡೋಣ ಯಾವ ಥರ ಇದೆ ಅಂತ ಎಲ್ಲರೂ ಕೇಳಿ ತಿಳಿಸ್ತೀನಿ. Keep watching. Cut. ನೋಡ್ರಿ ಹೊಡಿತಾರೆ ಎಳ್ನೀರು ಪಟ ಪಟ ಅಂತ ಕೆತ್ತುತ್ತಾರೆ. ಸೊ ಕುಡಿಯೋಣ ನೋಡ್ರಿ. ಅಡ್ಕೆಗಳು ನೋಡ್ತೀರ, ಯೂಟ್ಯೂಬಲ್ಲೇ ಇದ್ದಾವೆ ವೀಡಿಯೋಸ್ ಇರೋ. ಸೊ ಇವರೇ ಮಾತಾಡಿದ್ದಾರೆ ವೀಡಿಯೋದಲ್ಲಿ. ಸೊ ನೋಡ್ರಿ ಈ ಥರ ಇದೆ ಅಡಿಕೆ ಗಿಡ. ಅಡಿಕೆ ಗಿಡದ ಸೆಂಟ್ರಲ್ಲಿ ಎಳ್ನೀರು ಕುಡಿತಾ ಇದ್ದೀವಿ. ಸೊ ಒಂದು ಚಾಲೆಂಜ್ ವೀಡಿಯೋನ ಮಾಡಿದ್ವಿ ಇವ್ರ ಜೊತೆ. ಸೊ ಇನ್ಯಾರು ಹೋಗಿ ನೋಡಿಲ್ಲ, ಹೋಗಿ ನೋಡ್ರಿ. ಚಾಲೆಂಜ್ ವೀಡಿಯೋ ಮಾಡಿದ್ದೆ ಸುಮ್ಮನೆ ಇವಾಗ ಸದ್ಯಕ್ಕೆ ಸುಮ್ಮನೆ ರ್ಯಾಂಡಮ್ ಬ್ಲಾಗ್ ಮಾಡ್ತಾಯಿನಿ. ನೋಡಿರಿ ಕ್ರೇಜಿ ಇರತ್ತೆ. ಎಳ್ನೀರು ಕುಡಿಯೋಣ ಯಾವ ಥರ ಇದೆ ಅಂತ ಹೇಳ್ತೀನಿ, ವೆಯ್ಟ್ ಮಾಡಿ. ಎಸ್ ನೋಡ್ರಿ ಯಾವ ಥರ ಇದಾವೆ ನೋಡೋಣ ಗೈಸ್. ಸೊ ತಡ್ರಿ ನೋಡೋಣ ಯಾವ ಥರ ಇದಾವೆ ಏನು ಅಂತ ಅಂತ.
ನಮ್ಮ ಪಾಲ್.
ಸೂಪರ್ ಎಳ್ನೀರು, ಫುಲ್ ಸ್ವೀಟ್ ಇದಾವೆ. ಒಳ್ಳೆ ಫ್ರಿಜ್ ಇಕ್ದಿರೋ ನೀರಿದ್ದಂಗೆ ತಣ್ಣಗದಾವೆ. ಟೈಮ್ ಬಂದ್ಬಿಟ್ಟು ಏಳುವರೆ. ಸೇಮ್ ಫ್ರಿಜ್ ಇಕ್ದಿರೋ ಎಳ್ನೀರು ಅಷ್ಟು ಸ್ವೀಟ್ ಆಗಿದೆ.
ಹಾಯ್ ಫ್ರೆಂಡ್ಸ್, ನಾವ್ ಎಲ್ಕೆರಿಗೆ ಬಂದಿದೀವಿ ಫ್ರೆಂಡ್ಸ್. ನಮ್ಮ ನಮ್ಮ ಮಾಮರೂರಿಗೆ ಫುಲ್ ಜಾಲಿ ಜಾಲಿ. ನಮ್ಮ ಮಾಮ ಸಕ್ಕತ್ತಾಗೆ ಒಳ್ಳೆ ತಂಪಾದ ಎಳ್ನೀರ್ ಕಿತ್ಕೊಂಡ್ ಕೊಟ್ಟೈತೆ ಫ್ರೆಂಡ್ಸ್. ನಮ್ಮ ರಾಕಿ ಮಾಮ ಪಟೇಲ್ರು ಅಂತಾರೆ ಫ್ರೆಂಡ್ಸ್. ಒಳ್ಳೆ ಎಳ್ನೀರು ನಮ್ಮ ಕುಲ್ಲು ಮಾಮ ಹತ್ತಿತ್ತು ಮ್ಯಾಕೆ.
ಅದಕ್ಕೆ ಒಳ್ಳೆ ಸಬ್ಸ್ಕ್ರೈಬರ್ಸ್ ಆಗ್ಬೇಕು, ಲೈಕ್ ಲೈಕ್ ಮಾಡ್ಬೇಕು, ಸಬ್ಸ್ಕ್ರೈಬರ್ ಮಾಡ್ಬೇಕು.
ಏನ್ ಮಾಡಕ್ ಏನ್ ಮಾಡ್ಬೇಕಾ?
Subscribe subscribe subscribe
subscribe subscribe ಏನ್ ಮಾಡ್ಬೇಕಣ್ಣ?
subscribe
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 subscribe ಏನ್ ಮಾಡ್ಬೇಕ?
subscribe
ಸಬ್ಸ್ಕ್ರೈಬ್.
ಹಾ ಪಕ್ಕ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್.
subscribe
subscribe ಮಾಡ್ರಿ.
ಹಂಗೆ ಬೆಲ್ ಬಟನ್
ಜಾಲೆ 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 ಫುಲ್ ಜಾಲೆ.
ಹಂಗೆ ಬೆಲ್ ಬಟನ್ ಒತ್ತುತ್ತೀರಿ.
ಹಾ ನೋಡ್ರಿ ಅಲ್ಲಿ ಚೆನ್ನಾಗಿದಾವ ನೀರು ತುಂಬಾ ಇದಾವ.
ಸಖತ್ತಾಗಿದೆ ಅಣ್ಣ. ಇಡೀ ದೇಶದಾಗ ಎಲ್ಲಾನ ಹೋಗು, ಇಂಥ ಎಳ್ನೀರಿದ್ರೆ ಬೇಕಾದ್ರೆ ಬಂದು ಹೇಳ್ರಿ.
ಇಷ್ಟು ಕಿತ್ತಿದೀವಿ ಗೈಸ್. ನೋಡ್ರಿ ಇಷ್ಟು ನೋಡಿ ಎಷ್ಟಂದ್ರೆ ಸಿಕ್ಕಾಪಟ್ಟೆ ಇದಾವೆ ಕಾಯಿ. ನೋಡ್ತಿರ್ಬೋದು ಈಗ ಕಾಯಿ ಹೊಡಾಕ್ತಾರೆ, ಕಾಯಿ ಹೊಡಾಕ್ರಿ ಬಿಟ್ಟಲ್ರೆ. ಕಾಯಿ ನೋಡೋಣ ಯಾವ ಥರ ಐತೆ ಅಂತ. ಅಂದ್ರೆ ಸಿಕ್ಕಾಪಟ್ಟೆ ಎಳ್ನೀರು ಕಿತ್ತು ಬಿಟ್ಟಿದ್ವಿ, ನೋಡ್ಬೇಕು. ಇರೋದು ನೋಡಿ ಇವರೆಲ್ಲ ಒಂದೊಂದು ಕುಡಿದ್ರೆ ಅಲ್ಲಿ ಸಹಿ. ಸೊ ನೋಡೋಣ ಎಷ್ಟು ಕುಡಿತಾರೆ ಅಂತ ತೊಗೊಳ್ತೀನಿ. ಸೊ ಅದಕ್ಕೆ ನಾನೊಂದು ನಮ್ಮ ಮಳೆಯ ಒಂದು ಕುಡ್ದಿದ್ದೀವಿ. ಸೊ ಈಗ ಕಾಯಿ ನೋಡೋಣ ಯಾವ ಥರ ಐತೆ ಅಂತ ತೋರಿಸ್ತೀನಿ. ವೆಯ್ಟ್ ಮಾಡ್ರಿ, ಕಾಯಿ ನೋಡೋಣ ಯಾವ ಥರ ಐತೆ ಅಂತ. ನೋಡ್ರಿ ಕಾಯಿನ ಫುಲ್ಲು ಎಳೆಯ ಕಾಯಿ ಸಖತ್ತಾಗಿದೆ. ಈಗ ಕಾಯಿ ತಿನ್ನೋಣ. ಸೊ ನೋಡ್ರಿ ನಮ್ಮ ಮಳೆಯ ಎಳ್ನೀರು ಕುಡಿತಾನೆ, ಎಳ್ನೀರು ಕುಡಿತಾನೆ ನಗ್ತಾನೆ ಗೈಸ್. ನೋಡ್ರಿ ನೋಡ್ರಿ ಅವನು ನೋಡ್ರಿ ಅವನು ಸ್ಮೈಲ್ ನೋಡ್ರಿ. ನೀವೆಲ್ಲ ಇವತ್ತು ಕಾಮಿಡಿ ಬ್ಲಾಗ್ ಅನ್ಕೊಂಬಿಟ್ಟಿರಿ ಸ್ವಲ್ಪ. ನೋಡ್ರಿ ಅವನ್ ಸ್ಮೈಲ್ ನೋಡ್ರಿ ಅವನ್ದು ನೋಡ್ರಿ. ಒಳ್ಳೆ ಈ ಕಡೆ ಯಾಕೆ ನಗ್ದೆ ಅಂತ ಒಂದ್ ಸ್ವಲ್ಪ ಹೇಳ್ಬೇಕಲ್ಲ. ನೋಡಿ ನೋಡ್ರಿ ಅಳಿಯ ಹೇಳಲ್ಲ ಯಾಕೆ ನಗ್ದೆ ಅಂತ ಹೇಳ್ಬೇಕಲ್ಲ.
ನಮ್ಮ ಪಟೇಲ್ರು ಫುಲ್ ಜೋಸಾಗಿದ್ದಾರೆ.
ಹಾ ಅದಕ್ಕೆ ನಗ್ದ
ಅದಕ್ಕೆ ತತ
ನೋಡ್ರಿ
ತಿಕ್ಕಿಡ್ತೈತೆ
ಅದನ್ನೇ ಹೇಳ್ಚಪ್ಪ.
ನೋಡ್ರಿ ಫುಲ್ ಅಂತಾರೆ ಕಾಮಿಡಿ ಬ್ಲಾಗು. ಸೊ ಇರ್ಲಿ. ಸೊ ನೋಡೋಣ ಇನ್ನೂ ಎಳ್ನೀರು ಕುಡಿಬೇಕು, ನೋಡೋಣ ಎಷ್ಟು ಕುಡಿತೀನಿ.
ತಿಕ್ಕಿಡ್ತೈತೆ.
ನನ್ನ ಕೈಲೇ ಆಗ್ತಿಲ್ಲ, ಆಲ್ರೆಡಿ ಒಂದು ಕುಡ್ದೇನಿ. ಸೊ ನೋಡೋಣ ನೋಡ್ರಿ, ನೋಡ್ತಿರ್ಬೋದು ಕಾಯಿ ಮರ ಸಿಕ್ಕಾಪಟ್ಟೆ ದಪ್ಪ ಇದಾವೆ. ಸೊ ನೋಡೋಣ ಯಾವ ಥರ ಇರುತ್ತೆ ಏನಾಗುತ್ತೆ ಅಂತ.
ಜಾಲೆ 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 ಜಾಲೆ
ಸೊ ನೋಡೋಣ ಅಂತೇಳಿ ವೇಟ್ ಅಂಡ್ ಸಿ ಗೈಸ್. ಇವನೊಂದು ಕುಡಿತಾನೆ ನೋಡೋಣ. ಹೊಳೆಯ ಅಂತ ಫುಲ್ ಎತ್ತುತ್ತಾನೆ ಬಿಡ್ತಾನೆ, ಎತ್ತುತ್ತಾನೆ ಬಿಡ್ತಾನೆ. ಫುಲ್ ಫುಲ್ ಅಂದರೆ ಫುಲ್ ನೋಡ್ರಿ ಅವ್ನು ಫುಲ್ ಅಂದ್ರೆ ಫುಲ್ ಗೈಸ್ ಅವನು. So full comedy vlog, keep watching, wait ಮಾಡ್ರಿ.
ಜಾಲೆ ಜಾಲೆ.
ನಾವು ಇವ್ರ ಹೊಲ್ದಾಗೆ, ರಾಕಿ ಅಣ್ಣರ ಹೊಲ್ದಾಗೆ ಬಂದಿದೀವಿ ಎಳ್ನೀರ್ ಕುಡಿಯಕ್ಕೆ. ಸೈಕ್ ಇದಾವೆ ನೋಡ್ರಿ ಗೈಸ್, ಪಕ್ಕ ನಾಟಿ ಎಳ್ನೀರು ಕುಡಿತಿದೀವಿ ನೋಡಿ ಗೈಸ್.
ಸ್ಮೈಲ್ ಮಾತ್ರ ನೋಡ್ರಿ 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 ಅವ್ನ ಸ್ಮೈಲ್ ನೋಡ್ರಿ ಗೈಸ್. ಸಿಕ್ಕಾಪಟ್ಟೆ ದೊಡ್ಡ ಎಳ್ನೀರು
ಗೈಸ್ ಇಂಥ ಎಳ್ನೀರು ಇಡೀ ದೇಶದಾಗ ಇಲ್ಲೇ ಒಂದ್ ಸಿಗೋದು ಗೈಸ್. ಈ ತರ ಎಳ್ನೀರು ಎಲ್ಲಾನ ಹುಡ್ಕೊಂಬಂದ್ರೆ ನಾನು ನಾನು ಈ ತರ ಒಂದ್ ಹತ್ತು ಎಳ್ನೀರು ಕೊಟ್ಬಿಟ್ಟಿರ್ತೀನಿ ಗೈಸ್. ಸೈಕ್ ಇದಾವ ಗೈಸ್.
ನೋಡ್ರಿ. ಇವನ್ ರಿಯಾಕ್ಷನ್ ನೋಡ್ರಿ, ಸ್ಮೈಲ್ ನೋಡ್ರಿ. ಸ್ಮೈಲ್ ಕಿಂಗ್ ಅಂತಾನೆ ಹೆಸರುವಾಸಿ ಆಗಿದ್ದಾನೆ ನಮ್ಮ ಮಳಿಯ. ನೋಡ್ರಿ ನೋಡ್ರಿ ಅವ್ನ ನಗು ನೋಡ್ರಿ ಅವನ್ದು.
ಹತ್ತೆರಡು ಕೊಡಿಸ್ತಾರ,
ಹಳೆ ಏನ್ ಹೇಳಕ್ ಇಷ್ಟ ಅವನ ಬಗ್ಗೆ?
ಹತ್ತೆರಡು ಕೊಡಿಸ್ತಾರಂತಪ್ಪ.
ಹಾ
ನಾಳೆಗ್ ನಾವು ಬೇರೆ ತೋಟ ತಗೊಂಡ್ ಕಿತ್ಕೊ ಬರೋ ನಿಂತವ ಕೊಡಿಸ್ತೀರೈತ ಅವಾಗ.
ನೋಡ್ರಿ ನೀನ್ ಕುಡ್ದಣ?
ಏನು
ಹಾ ಕುಡ ಕುಡ್ದ ಕುಡ ಕುಡಿದ ಕುಡಿಬೇಕು.
ಕುಡಿ ಕುಡಿ.
ಇನ್ನು ತತ್ತ ತತ್ತ ಚಿಕ್ಕ ನಿಂತಿದ್ದೈತ್ ನನಗೆ.
ತಿಕ್ಕಿಡ್ತೈತೆ ನನಗೆ.
ಇಬ್ರು ಕಾಮಿಡಿ ಆಗ್ಬಿಟ್ಟೈತ್ ನನಗಂತೂ, ಇಬ್ರು ಕಾಮಿಡಿ.
ನಡವೂರಾಗ ಕಡಿದರ ಕಡಿಲಿ ಅಂಜಿಕೆ ನನಗಿಲ್ಲ.
ನಾಲ್ಕು ಜನ ಪೊಲೀಸರು ಬಂದ್ರೆ ಎಲ್ಲ ಓಡಾಗುತ್ತಲ್ಲ.
ಕೇಳಿಸ್ಕೊಂಡ್ರ?
ಇನ್ನೊಂದ್ಸಲ ಹೇಳ ಅಳಿಯ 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 ಇನ್ನೊಂದ್ಸಲ ಅಳಿಯ ಹಾಡು.
ನಾಲ್ಕು ಜನ ಪೊಲೀಸ್ನವ್ರು ಬಂದ್ರೆಲ್ಲ ಕಲಿ ಕಲಿ
ಎಲ್ಲ ಜಾಲಿ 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 ಜಾಲಿ.
ಏರೋಪ್ಲೇನ್ ಹಚ್ಚಿ ಎಲ್ಲ ಬಗ್ನಿ ಗುಟ್ಟ ಹೊಡಿತಾರೆ.
ಏ ಗೈಸ್, ತುಂಬಾ ಎಳ್ನೀರದಾವೆ ನೋಡ್ರಿ, ಇನ್ನ ಕುಡಿಯಕ್ ಆಗ್ತಿಲ್ಲ ಅಷ್ಟಂದ್ರೆ ಅಷ್ಟು ಎಳ್ನೀರ್ ನೋಡ್ರಿ, ಸಿಕ್ಕಾಪಟ್ಟೆ ಎಳ್ನೀರದಾವೆ.
ರಾಕಿ ಬಾಯಿ ನಾಳೆ ಕಿವಿಲಾಮಿ ಹೋಗ್ತಾರಂತೆ.
ಇಲ್ಲ ಹೋಪ್ ನೋಡೋಣ.
ನದ ಊರಾಗ ಕಡಿದರೆ ಕಡಲಿ ಅಂಜಿಕೆ ನನಗಿಲ್ಲ.
ಫುಲ್ ಜಾಲಿ ಜಾಲಿ ನೋಡ್ರಿ
ಹಿಡ್ಕೊಂಡ್ ನಾಲ್ಕು ಜನ ಪೊಲೀಸ್ನವ್ರು ಬಂದು ಏರೋಪ್ಲೇನ್ ಹಚ್ಚಿ ಎಲ್ಲ ಹೋಗುತ್ತಲ್ಲ.
ನೋಡ್ರಿ ಗೈಸ್ ಫುಲ್. ಮತ್ತೆ
ಭಾರತಕ್ಕೆ ಮೂರು ಬಣ್ಣ, ಕರ್ನಾಟಕಕ್ಕೆ ಎರಡು ಬಣ್ಣ, ನಮಗೊಬ್ನೇ ಅಣ್ಣ ಕುಲ್ಲು ಅಣ್ಣ.
ಅಮ್ಮ ಗಾಯ್
ಬಾ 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 ಬಾ. ಏ ಸೈ ಕಣ ಇದು ಅಕ್ಕ.
ಗಾಯ್ ಗೈಸ್ ಸ್ಕ್ರಿಪ್ಟೆಡ್ ಅಲ್ಲ, ಸ್ಕ್ರಿಪ್ಟೆಡ್ ಮಾಡಿಲ್ಲ, ಅವನು ಹೇಳಿರೋದು ಸಗದ.
ಬಾ ಬಾ ಬಾ. ಏ ಇಷ್ಟ್ರಿ ಇಷ್ಟ್ರಿ ಕಣಪ್ಪ ಇದು. ಬಾ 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 ಇಷ್ಟ್ರಿ ಕಣ ಅಲ್ಲೇ ಕುಲ್ಲ. ಬಾ ಬಾ ಬಾ.
ಅಣ್ಣ ಹೆಂಗಳಾನೆ,
ಏಯ್ ಸೂಪರ್ ಮಸ್ತ್ ಇಷ್ಟ್ರಿ.
ನಾನೇ ಎಕ್ಸ್ಪೆಕ್ಟ್ ಮಾಡ್ಕೊಂಡಿಲ್ಲ, ಏನೋ ಹೇಳ್ತಾನೆ ದರ್ಶನ್ ಯಾರ್ದೋ ಅನ್ಕೊಂಡೆ. ಸೊ ನಂದೇ ಹೇಳ್ಬಿಟ್ಟೆ ಗೈಸ್.
ಅಬ್ಬಾ ಬಾ ಹೆಂಗುರು ಹಿಂಗೆ.
ನೋಡ್ರಿ ನಮ್ಮ ನಮ್ಮ ಮಳಿ ಮೈ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ, ಗತ್ತ
ಏ ಗತ್ತು ಕಣಪ್ಪ
ಗೊತ್ತು ಗೊತ್ತು.
ಗತ್ತಾಗ ಹೇಳಾನೆ ನೋಡ್ರಿ.
ಗತ್ತು.
ಈ ಎಳ್ನೀರು ಕುಡಿಬೇಕು. ಸೊ ಈ ಎಳ್ನೀರು ನೋಡ್ರಿ ಕುಡಿಯೋಣ.
ಅಯ್ಯೋ
ನೀವು ಅಂದ್ರೆ full crazy guys, full smiley boy ನೋಡ್ರಿ. ನಾವು ಸ್ಮೈಲ್ ನೋಡ್ತಿರೋ ನೀವು ಸ್ಮೈಲ್ ನೋಡ್ರಿ.
ಏಯ್ ಮತ್ತೆ ಆಟ ಬಿಡ್ತೀನಿ ಮತ್ತೆ.
ಕಮೆಂಟಲ್ಲಿ ಅಳಿಯ ನಮ್ಮ ಅಳಿಯನ ಹೆಸರು ಕೃತಿಕಾ ಅಂತ ನೋಡ್ರಿ.
ಕೃತಿಕಾ
ಫುಲ್ ಕಾಮಿಡಿ ಬೈ ಅಂದ್ರೆ ಕಾಮಿಡಿ ಬೈ, ಫುಲ್ ಫುಲ್ ಕೂಲಾಗೆಲ್ಲ ಫುಲ್ ಕಾಮಿಡಿ ನೋಡ್ರಿ ಅವನು. ಗೈಸ್ ಈಗ ನಮ್ಮ ಮಳೆ ಇನ್ನೊಂದು ಡೈಲಾಗ್ ಹೊಡಿತೀನಿ ಅಂತ ನಮ್ಮ ರಾಕಿ ಅಣ್ಣಗೆ. ಸೊ ನೋಡೋಣ ಯಾವ ಥರ ಹೇಳ್ತಾನಂತ. ಹೇಳಪ್ಪ ಅಳಿ ಆಯ್ತು ನಿಂದು ಅಲ್ಲಿ ಅಳಿಯ ಗೈಸ್ ನೋಡ್ರಿ. ಸೊ ಇಲ್ಲಿ ಕೆತ್ತಿದ್ದು ಹೋಗ ಅವನ ಮ್ಯಾಗೆ ಬಿದ್ದೈತೆ ಫುಲ್.
ರೈತರಿಗೆ ಒಂದೇ ಗತ್ತು, ಅದೇ ನಮ್ ರಾಕಿ ಎಳ್ನೀರ್ ಎಳ್ಳಿ ನಮ್ ರಾಕಿ ಅಣ್ಣಂದ್ ಎಳ್ನೀರೇ ಗತ್ತು.
ಏ ಸ್ವಲ್ಪ ಬಿಗುಳ್ಸ ಇನ್ನು ಒನ್ಸ್ ಮಾರ್
ರೈತರಿಗೆ ಒಂದೇ ಗತ್ತು, ಅದೇ ನಮ್ ರಾಕಿ ಅಣ್ಣಂದ್ ಎಳ್ನೀರ್ಗೆ ಗತ್ತು.
ಕ್ರೇಜಿ ಏನಂತೀಯ ರಕ್ಕಣ? ಓ ಏನಂತೀಯ ಡೈಲಾಗ್ ಅಲ್ಲ ಡೈ ನೀ ನಿನ್ ಜಾಲಿ ಗಿಡ ತಗ ಸೈಡಿಗೆ ಗಿಡಪ್ಪ, ಮುಂದೆ ಮುಂದೆ ಕೇಳು.
ಜಾಲಿ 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 ಜಾಲಿ. ಏ ನಮ್ಮ ಮಳೆ ಡೈಲಾಗ್ ಚೆನ್ನಾಗಿ ಹೊಡ್ದ ಸೂಪರ್.
ಹಾ
ಎಳ್ನೀರ್ ಕೊಡುತ್ತಂತ ಡೈಲಾಗ್ ಹೊಡಿತೀನಿ, ಇಲ್ಲಾಂದ್ರೆ ಯಾರು ಬರ್ತಿರ್ಲಿಲ್ಲ.
ನೋಡ್ರಿ ಎಳ್ನೀರು ಕೊಡತ್ತೆ ಅಂತ ಮಾತ್ರ ಡೈಲಾಗ್, ಇಲ್ಲಾಂದ್ರೆ ಎಳ್ನೀರು ಎಳ್ನೀರು ಇದ್ರೆ ಮಾತ್ರ ಡೈಲಾಗ್, ಇಲ್ಲಾಂದ್ರೆ ಆ ಡೈಲಾಗ್ ಹೊಡಿತಿಲ್ಲ. ಇಷ್ಟೊತ್ತಿಗೆ ಅಲ್ಲಿ ಹೋಗ್ಬೇಕಾಯ್ತು. ಸೊ ಫುಲ್ ಎಲ್ಲ ಎಳ್ನೀರು ಕುಡಿತಾರೆ ನೋಡ್ರಿ.
ದುಡ್ಡಿದ್ರೆ ದಡ್ಡ ಬಂದ್ಬಿಡ್ತಾನ.
ಹಳೆ ಇನ್ನೇನಕ್ಕೆ ಇಷ್ಟ ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀಯಪ್ಪ?
ಹಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕು ಶೇರು ಕಮೆಂಟು. ಇನ್ನು ನಮ್ದು ಅಗ್ರಿಕಲ್ಚರ್ ಬ್ಲಾಕ್ ಕನ್ನಡಕ್ಕೆ ನೀವು ಇನ್ನ ಬೆಳೆಸ್ಬೇಕು ಫ್ರೆಂಡ್ಸ್. ನೀನು ಯಾವ ಮಟ್ಟಕ್ಕೆ ನಮ್ಮ ನೋಡಿ ಹುಡ್ಕೊಂಬರ್ ನಾಳೆಗೆ ಬಂದು ಖಾರಿ ಹಂಗಿರ್ಬೇಕು ಫ್ರೆಂಡ್ಸ್. ಆ ಥರ ಬೆಳಿಬೇಕು ನಾವು. ಅಗ್ರಿಕಲ್ಚರ್ ಬ್ಲಾಕ್ ಕನ್ನಡ ಅಂದರೆ ಇಡೀ ದೇಶಕ್ಕೆ number one agriculture Kannada agriculture block Kannada ಆಗಿರ್ಬೇಕು ಫ್ರೆಂಡ್ಸ್.
ಅಂತ
ಸರಿ
ರೈತರನ್ನ ಬೆಳೆಸ್ಬೇಕು. ನಾ ಮುಂದೆ ಇನ್ನೂ ಹದಿನೈದು ಲಕ್ಷದ ಕಾರ್ ಇಕ್ಕೊಂಡ್ರು ಬರಲ್ಲ. ನಮ್ ಎರಡ್ ಜೋಡಿ ಎತ್ತಾಣದ್ರೆ ಊರಾಗ ಎದ್ದು ನೋಡ್ಬೇಕು ಅಂತ ರೈತರು ಗೊತ್ತು ನಮ್ದು.
ಅಬ್ಬ ಅಬ್ಬ ಅಬ್ಬ.
ಮುಂದ್ ರೈತರೇ ಶ್ರೇಷ್ಠ. ಇನ್ ಎಲ್ಲಿ ಹೋದ್ರು ನಮ್ ರೈತ ಇಲ್ದಿರ ನೀನ್ ಅನ್ನ ತಿಮ್ಮಲ್ಲ. ನಮ್ ರೈತರಿದ್ರೆ ಇವತ್ ನಾನ್ ಇವತ್ ನಾನ್ ಎಳ್ನೀರ್ ಬೆಳಿತೀನಿ, ಇವತ್ ನಾನ್ ಎಳ್ನೀರ್ ಬಡದ್ರೆ ಅದ್ ಇನ್ನೊಂದು ಮಾರ್ತಾರೆ ಅಂದ್ರೆ ನಾವು ಇನ್ ಏನ್ ಐದು ಕೋಟಿಗಿದ್ರು ಹತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟು ಎಳ್ನೀರ್ ಕುಡಿಲೇಬೇಕು. ಏನ್ ಬಂಗಾರದ ಬಂಗಾರ ತಿಂತೀನಿ ಅಂತ ಏನ್ ಹೇಳಕ್ಕಾಗಲ್ಲ. ನಾವು ಅಕ್ಕಿ ಗೋಧಿ ಬಾಳ್ ಅಕ್ಕಿ ಮಾಡ್ ಮಾಡ್ಬೇಕಂದ್ರೆ
ಗೈಸ್, ಅವ್ನು ಏನು ಹೇಳ್ಬೇಕಂತ ಅವನು ಕಂಪೀಸ್ ಆಗ್ಬಿಟ್ಟ. ಓಲೆ ಹೇಳಿ, ಸೂಪರ್ ಹೇಳಿಯಾ. ಸೊ ಇವರು ಒಂದು ನೂರಿಪ್ಪತ್ತು ಅಂಗಡಿ ಇಕ್ಕಿದ್ದಾರೆ, ಅದಕ್ಕಾಗಿ ಅವನಿಗೆ ಮನಸಾಲದ ನಗು ಮಾತು ಎಲ್ಲ ಕಾಮಿಡಿ ಮಾಡ್ಯಾನೆ.
ಏ ಬೆಂಕಿ.
ಸೊ ಅವರು ಒಂದು ನೂರಿಪ್ಪತ್ತು ಅಂಗಡಿ ಇಕ್ಕಾನೆ. ಸೊ ಹಂಗಾಗಿ ಅವ್ನು ಡೈಲಾಗ್ ಹೊಡೆದಾನೆ, ಇರೋ ಫ್ಯಾಕ್ಟ್ ಹೇಳಾನೆ.
ಕಾಮಿಡಿ ಏನಿಲ್ಲ, ಇರೋ ವಿಚಾರ ಹೇಳಿದ್ದಾನೆ.
ಸೊ ನೋಡ್ರಿ ಇವ್ರವು ಇವ್ರು ಇಲ್ಲಿ ಇಷ್ಟೊತ್ತಿಗೆ ಕುಡ್ತಿದ್ದಿಲ್ಲ. ಸೊ ಗೈಸ್, ಲಾಸ್ಟಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಎಲ್ಲರೂ. ಅಣ್ಣ ಸಬ್ಸ್ಕ್ರೈಬ್ ಮಾಡಕ್ಕೆ ಅಣ್ಣ,
ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ
ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಅಗ್ರಿಕಲ್ಚರ್ ಬ್ಲಾಗಿಗೆ.
ಅಳಿಯ.
ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಲೇಬೇಕು ನಾವು.
ನಾವು.
ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಂತೆಂಥ ವಿಡಿಯೋಕ್ಕೆಲ್ಲ ಲೈಕ್ ಶೇರ್ ಮಾಡ್ತೀರಾ. ನಮ್ಮಂಥ ರೈತರು ವಿಡಿಯೋ ಕಷ್ಟಪಟ್ಟು ಮಾಡೋ ವಿಡಿಯೋಕ್ಕೆ ಯಾಕೆ ಸಬ್ಸ್ಕ್ರೈಬರ್ಸು ಲೈಕ್ ಮಾಡಲ್ಲ ಫ್ರೆಂಡ್ಸ್? ರೈತರು ಗೊತ್ತು, ಇಡೀ ದೇಶಕ್ಕೆ ಗೊತ್ತು.
ಜೈ ರೈತ,
ಆಯ್ತು.
ಜೈ ರೈತ, ಜೈ ರೈತ.
ಜೈ ರೈತ. Guys, love you all, thank you so much. ಈ ರೀತಿ ಸಪೋರ್ಟ್ ಮಾಡ್ತಾ ಇರಿ ದಯವಿಟ್ಟು. ಸಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಫುಲ್ ಶೇರ್ ಮಾಡಿರಿ. ಮತ್ತೆ ಇನ್ನೂ ಹೊಸ ಎಲ್ಲರಿಗೂ take care, tata, bye from Agriculture Vlogs. ಸದ್ಯಕ್ಕೆ ಎಳ್ನೀರು ಕುಡ್ದು. Okay friends, bye.